ಹೇಳ್ತಾ ಇದ್ದೀವಿ ಬಂಡೆಗಳು. ಆದ್ರೆ ರಾಮ ಬಂಡೆಗಳನ್ನು ತೆಗೆದುಕೊಂಡು ಸಮುದ್ರದಾಗ ಎಸೆದಾಗ ಮುಳುಗ್ತಾ ಇದ್ವು. ಇದು ಏನು ತೋರಿಸ್ತದೆ ಅಂತ ಕೇಳಿದ್ರೆ, ಭಕ್ತಿಯನ್ನ ತೋರಿಸುವಂತ ಕಾರ್ಯವನ್ನ ಯಾರು ಮಾಡಿದ್ರು ಅಂದ್ರೆ ಬಜರಂಗ ಬಲಿ ಹನುಮಂತ ಮಾಡಿದ ಅಂತಕ್ಕಂಥ ಮಾತನ್ನ ನಾವೆಲ್ಲ ಪುರಾಣಗಳಲ್ಲಿ, ಅನೇಕ ರಾಮಾಯಣ ಚರಿತ್ರೆಯಲ್ಲಿ ನಾವು ಕೇಳ್ತೀವಿ. ಹಾಗಾಗಿ ಇದಕ್ಕೆಲ್ಲ ಮೂಲ ಕಾರಣ ಏನು ಅಂದ್ರೆ ಭಕ್ತಿ. ಇವತ್ತು ನೀವು ಭಕ್ತಿ ಇಟ್ಟಿರಿ, ಎಂತ ಭಕ್ತಿ ಇರಬೇಕು? ಕಾಟಾಚಾರ ಭಕ್ತಿ ಇರಬಾರ್ದು ನೋಡ್ರಿ. ಒಂದ್ ಊರಾಗ ಹಿಂಗೆ ಅತ್ತಿ ಸೊಸಿ ಏನ್ ಮಾಡಿದ್ವಿ ಅಂದ್ರೆ ಕಾಟಾಚಾರದ ಭಕ್ತಿ ಇತ್ರಿ. ಯಾರಿಗೆ? ಈ ಸೊಸಿ. ಇವತ್ತು ನಾನೇನ್ ಹೇಳ್ತೀನಿ ಅಂದ್ರೆ, ಅತ್ತಿ ಸೊಸಿ ನೀವೇನ ಹುಲ್ಗುತ್ತಿ ಗ್ರಾಮದಾಗ ಇದ್ದಿರಲ್ಲ, ನೀವು ಅತ್ತಿ ಸೊಸಿ ಇರಬಾರ್ದು. ಅತ್ತಿ ಸೊಸಿ ಹೆಂಗಿರ್ಬೇಕಂದ್ರೆ ತಾಯಿ ಮಗಳಂತ ಇರ್ಬೇಕು ನೀವು. ಹೆಂಗ? ತಾಯಿ ಮಗಳಂತ. ಅಂದ್ರೆ ಪರಿಪೂರ್ಣವಾಗಿರುವಂತ ಕಾರ್ಯ ಆಗ್ತದೆ. ಇವತ್ತು ಅತ್ತಿ ಸೊಸಿ ಏನ್ ಮಾಡಿದಾಳಂದ್ರೆ, ಅತ್ತಿ ಸುಮ್ ಕೂಡ್ಲಿಲ್ರಿ. ಮನ್ಯಾಗ ಕುಂತಿ ಸೊಸಿಗೆ ಏನಾದ್ರೂ ಕೇಳ್ತಾ ಇದ್ಳು. ಅಲ್ಲ ಸೊಸಿ, ನಾ ಕುರ್ಜಿ ಮೇಲೆ ಕುಂತ ಅಂದ್ರೆ ನೀ ಎಲ್ಲಿ ಕೂಡ್ತಿ ಅಂತ ಪ್ರಶ್ನೆ ಮಾಡ್ತಾ ಅತ್ತಿ. ಈ ಸೊಸಿ ಅತ್ತಿಗೆ ಬೆಲೆನೆ ಕೊಡ್ಬೇಕಾಗಿತ್ತು. ಅಲ್ರಿ ಅತ್ತಿ, ನೀವು ಕುರ್ಜಿ ಮೇಲೆ ಕುಂತ್ರಿ ಅಂದ್ರೆ ನಾ ಚಾಪಿ ಹಾಸ್ಕೊಂಡು ಚಾಪಿ ಮೇಲೆ ಕೂಡ್ತೇನ್ರಿ ಅಂತ ಸೊಸಿ ಅಂತ ಗೌರವ ಕೊಟ್ಟಳು. ಸುಮ್ ಕೂಡ್ಬೇಕಾಗಿತ್ತಿಲ್ರಿ ಅತ್ತಿ, ಸುಮ್ ಕೂಡ್ಲಿಲ್ಲ. ಮತ್ತೆ ಪ್ರಶ್ನೆ ಮಾಡ್ತಾಳೆ ಅತ್ತಿ, ಅಲ್ಲ ಸೊಸಿ, ನಾ ಚಾಪಿ ಹಾಸ್ಕೊಂಡು ಚಾಪಿ ಮೇಲೆ ಕುಂತ ಅಂದ್ರೆ ನೀ ಎಲ್ಲಿ ಕೂಡ್ತಿ ಅಂತ ಪ್ರಶ್ನೆ ಮಾಡಿದ್ರು. ಮತ್ತೆ ಗೌರವ ಕೊಡ್ಬೇಕಾಗಿತ್ತು. ಅವಾಗ ಸೊಸೆ ಅಂದಳು, ನೋಡ್ರಿ ಅತ್ತಿ, ನಿಮ್ಕಿಂತ ಕೆಳಗೆ ನಾ ಇರಬೇಕು, ನಿಮ್ಕಿಂತ ಮ್ಯಾಲ ಬರಕ ಸಾಧ್ಯ ಇಲ್ಲ. ಅದಕ್ಕೆ ನೀವು ಚಾಪಿ ಹಾಸ್ಕೊಂಡು ಚಾಪಿ ಮೇಲೆ ಕುಂತ್ರಿ ಅತ್ತಿ ಅಂದ್ರ ನಾ ನೆಲದ ಮೇಲೆ ಕೂಡ್ತೀನ್ರಿ ಅತ್ತಿ ಅಂತ ಅಂದಳು ಸೊಸಿ. ಗೌರವ ಕೊಟ್ಟಿದ್ದಳು ಅತ್ತಿಗೆ. ಆದ್ರೆ ಅತ್ತಿ ಸುಮ್ಮನೆ ಕೂಡ್ಬೇಕಾಗಿತ್ತು. ಆಕೆ ಮತ್ತೆ ಮುಂದುವರೆದ ಮಾತು ಕೇಳ್ತಾಳೆ, ಅಲ್ಲ ನಾ ನೆಲದ ಮೇಲೆ ಕುಂತ ಅಂದ್ರೆ ನೀ ಎಲ್ಲಿ ಕೂಡ್ತಿ ಅಂತ ಪ್ರಶ್ನೆ ಮಾಡ್ತಾ ಅತ್ತಿ. ಅವಾಗ ಸಿಟ್ಟು ಬಂತ್ರಿ ಯಾರಿಗೆ? ಸೊಸಿಗೆ. ಒಂದ್ 2 ನಿಮಿಷ ಮಾತಾಡಿದ್ರೆ ಚಂದ ಮ್ಯಾಗಿಂದ ಮ್ಯಾಗ ಮಾತಾಡ್ತಾ ಇದ್ದಾಗ ಸೊಸಿಗೆ ಬಹಳ ತಲೆಬೇನೆ ಆಯ್ತು. ಆಗಿದ ಮೇಲೆ ಅಲ್ಲ, ನಾನ್ ನೆಲದ ಮೇಲೆ ಕುಂತ ಅಂದ್ರೆ ನೀ ಎಲ್ಲಿ ಕೂಡ್ತಿ ಸೊಸಿ ಅಂತ ಪ್ರಶ್ನೆ ಮಾಡಿದಾಗ ಅವಾಗ ಸೊಸೆ ಅಂತಾಳ, ಏನಿಲ್ರಿ ಅತ್ತಿ, ಸೊಸಿಗೆ ಸಿಟ್ಟು ಬಂದಿತ್ತು, ಹಂಗಾರ ಮಾಡ್ಬೇಕಾಗಿತ್ತು, ಅತ್ತಿಗೆ ಏನಾರ ಸಮಸ್ಯೆ ಮಾಡ್ಬೇಕಾಗಿತ್ತು. ಅತ್ತಿ ಅಂದಳು, ಆ ಸೊಸೆ ಅಂದಳು, ನೋಡ್ರಿ ಅತ್ತಿ, ನೀವು ನೆಲದ ಮೇಲೆ ಕುಂತ್ರಿ ಅಂದ್ರೆ ಒಂದ್ 5 ಫೀಟ್ ನೆಲ ಕೆದ್ರಿ ನೆಲದೊಳಗ್ ಕೂಡ್ತೀನ್ರಿ ಅಂತಿದು ಸೊಸಿ. ನೆಲದೊಳಗ್ ಕೂಡ್ತೀನಿ ಅಂದಾಗ ಅತ್ತಿ ಇಲ್ಲಿಗೆ ಮುಗಿದು ಬಿಟ್ರೆ ಬಹಳ ದೊಡ್ಡ ಕಾಯ್ತೇಳ್ರಿ. ಮತ್ತೆ ಬೀಳ್ಲಿಲ್ಲ ನೋಡ್ರಿ ಅತ್ತಿ. ಅತ್ತಿ ಮತ್ತೆ ಪ್ರಶ್ನೆ ಮಾಡಿದಳು, ಅಲ್ಲ ನಾ 5 ಫೀಟ್ ನೆಲ ಕೆದರಿ ನೆಲದ ಒಳಗ್ ಕುಂತ ಅಂದ್ರೆ ನೀ ಎಲ್ಲಿ ಕೂಡ್ತಿ ಅಂತ ಪ್ರಶ್ನೆ ಮಾಡ್ತಾ ಅತ್ತಿ. ಸೊಸಿಗೆ ಇದೇ ಬೇಕಾಗಿತ್ರಿ, ಸೊಸಿ ಇದೇ ಬಯಸಿತ್ತು. ಒಂದ್ ಸಲ ಎರಡ್ ಸಲ ಗೌರವ ಕೊಟ್ಟಿದ್ರು, ಪದೇ ಪದೇ ಗೌರವ ಕೊಡು ಅಂದ್ರೆ ಹೆಂಗ್ ಕೊಡ್ತಾಳ? ಅದಕ್ಕೆ ಸಿಟ್ಟು ಬಂದು ಏನ್ ಮಾಡಿದಳು, ಅತ್ತಿ ಬಹಳ ಚಲೋ ಐತ್ರಿ, ನೀವು 5 ಫೀಟ್ ನೆಲ ಕೆದರಿ ನೆಲದೊಳಗೆ ನೀವು ಕುಂತ್ರಿ ಅಂದ್ರ ಒಂದ್ ಟ್ಯಾಕ್ಟ್ರಿ ಮಣ್ಣು ತಗೊಂಡು ಬಂದು ಮುಚ್ಚಿ ನಿಮ್ಮ ಮೇಲೆ ಕೂಡ್ತೀನಿ ಅಂತ ಇದು ಸೊಸಿ ಅಂತ.
ಹೇಳುವಂತ ತಾತ್ಪರ್ಯವೇನು? ಕಾಟಾಚಾರದ ಭಕ್ತಿ ಇರಬಾರ್ದು. ಗುರುವಿಗೆ ದರ್ಶನ ಮಾಡಬೇಕಾಗಿತ್ತ ಪರಿಪೂರ್ಣ ಅಚಲ ಶುದ್ಧವಾಗಿರುವಂತ ಭಕ್ತಿಯಿಂದ ನಮಸ್ಕಾರ ಮಾಡಿ. ನಿಮ್ಮ ಮನಸ್ಸಿನಾಗ ಏನೋ ಆಸೆ ಆಕಾಂಕ್ಷೆಗಳಿದಾವೆ ಎಲ್ಲವನ್ನ ಈಡೇರ್ತವೆ. ಆ ಶಕ್ತಿ ಎಲ್ಲಿ ಬಂದದ ಅಂದ್ರೆ ಪರಮ ಪೂಜ್ಯರು ಉಭಯ ಪರಮ ಪೂಜ್ಯರ ಲಿಂಗ ಹಸ್ತದಿಂದ ಇವತ್ತ ಹಸ್ತವನ್ನ ಮುಟ್ಟಿ ಬಜರಂಗ ಬಲಿಗೆ ಪರಮ ಪೂಜ್ಯರು ಮಂತ್ರೋಪದೇಶವನ್ನ ಮಾಡಿದ್ರು. ಕಳಸಕ್ಕ.